ಲೇಔಟ್ಸ್, ಟೆಕ್ಸ್ಟೈಲ್ಸ್, ಸಮಾಜ ಸೇವೆ, ಎಲ್ಲಾ ಕಡೆ ಕ್ರಾಂತಿ. ಮಡದಿಗೆ ಹೀರೋ, ತಾಯಿಗೆ ಸ್ಟಾರು, ಊರಿಗೆ ಬೆಳಕಿನ ರವಿ. ಆರ್ಎಸ್ಪಿ ಸಾಮ್ರಾಜ್ಯವನ್ನ ಕಟ್ಟಿದ ರವಿ ಎಸ್ ಪೂಜಾರಿ. ಮಡ್ಡಿಯಿಂದ ಬಂದ ಬಂಗಾರದ ಕಡ್ಡಿ ಅನ್ನೋ ಉತ್ತರ ಕರ್ನಾಟಕದ ಒಂದು ಮಾತಿದೆ. ಹಾಗೆ ಬಂಗಾರದಿಂದ ಬಂದ ಬಂಗಾರದ ಮನುಷ್ಯ ರವಿ ಎಸ್ ಪೂಜಾರಿ. ಜನರಿಗಾಗಿ ಹುಟ್ಟೋರು ಕೆಲವರೇ ಕೆಲವರಿರ್ತಾರೆ, ಅಂಥವರಲ್ಲಿ ಒಬ್ರು ಇವರು. ಆರೋಗ್ಯಕ್ಕೆ, ಮನೆ ಮಠಕ್ಕೆ, ಹಸಿವಿನ ದಾಸೋಹಕ್ಕೆ, ಕೊನೆಗೆ ಫಿಲ್ಮ್ ಇಂಡಸ್ಟ್ರಿಗೂ ಇವರ ಕೊಡುಗೆ ಅಪಾರ. ಊರಿಗೆ ಕೊಡುಗೈ ದಾನಿ, ಇಡೀ ಊರೇ ಇವರಿಗೆ ಅಭಿಮಾನಿ. ಮಡದಿಗೆ ಹೀರೋ, ತಾಯಿಗೆ ಸ್ಟಾರು.
ಅದು ಆರ್ಎಸ್ಪಿ ಸಾಮ್ರಾಜ್ಯ. ಆ ಸಾಮ್ರಾಜ್ಯದ ಕೋಟೆ ಮುಂದೆ ಕಪ್ಪು ಬಟ್ಟೆಯಲ್ಲಿ ಸೈನಿಕರು, ಬಿಳಿ ಕುದುರೆಯ ಮೇಲೆ ರಾಜ ಬಂದಂತೆ ಬಿಳಿ ಕಾರಲ್ಲಿ ಎಂಟ್ರಿ, ಕತ್ತಲ್ಲಿ ಬಂಗಾರದ ಆಭರಣಗಳ ಗುಚ್ಛ, ಕೈ ಬೆರಳುಗಳಲ್ಲಿ ಮಿನುಗೋ ಬಂಗಾರದ ಉಂಗುರವನ್ನ ತೊಟ್ಟು ಬರುವ ಈತ ಕೊಡುಗೈ ದಾನಿ. ಇಡೀ ಅಥಣಿ ಜನರೇ ಈತನಿಗೆ ಅಭಿಮಾನಿ. ಗೆಲುವಿನ ಒಡೆಯ ಅಥಣಿ ರಾಜ ರವಿ ಎಸ್ ಪೂಜಾರಿ. ರವಿ ಎಸ್ ಪೂಜಾರಿ ಈ ಹೆಸರು ಇಡೀ ಅಥಣಿ ತಾಲೂಕಿನ ಅರ್ಧ ಭಾಗದಲ್ಲಿ ತುಂಬಿಕೊಂಡಿರೋ ಹೆಸರು. ಒಂದ್ ಕಾಲದಲ್ಲಿ ರಸ್ತೆಯಲ್ಲಿ ಚೀಲಗಳನ್ನ ಮಾರ್ತಾ ಇದ್ದ ವ್ಯಕ್ತಿ ಈಗ ಒಂದು ಸಾಮ್ರಾಜ್ಯಕ್ಕೆ ಅಧಿಪತಿ.
ನಾನು ಆ್ಯಕ್ಚುಲಿ ಮೊದಲಿಗೆ ಬಂದುಬಿಟ್ಟು ಫಿಫ್ತ್ ಸ್ಟ್ಯಾಂಡರ್ಡಿಗೆ ಹ್ಯಾಂಡ್ ಬ್ಯಾಗ್ ಬರ್ತಿದ್ದು ಮೊದಲಿಗೆ. ಒಂದು ಟೆನ್ ರುಪೀಸು ಒಂದು ಚೀಲ, ಒಂದು ನೂರು ಚೀಲ ತೊಗೋತಿದ್ವಿ ರವಿವಾರಕ್ಕೊಮ್ಮೆ. ಒಂದೊಂದು ಚೀಲ ಮಾರಿಬಿಟ್ಟು ಒಂದು ರೂಪಾಯಿ ಕಮಿಷನು. ಒಂದು ನೂರು ಚೀಲ ಮಾರಿದರೆ ಒಂದು ನೂರು ರೂಪಾಯಿ ಆದಾಯ, ಒಂದು ತಿಂಗಳಿಗೆ ನಾಲ್ಕುನೂರು ರೂಪಾಯಿ ಆದಾಯ ಆಗ್ತಿತ್ತು. ಇದು ನಮಗೆ ಶಿಕ್ಷಣಕ್ಕೆ ಹೆಲ್ಪ್ ಆಗ್ತಿತ್ತು, ದುಡಿಮೆ ಮಕ್ಕಳ ನಮ್ಮ ಕುಟುಂಬಕ್ಕೆ ಕೂಡ ಹೆಲ್ಪ್ ಆಗ್ತಿತ್ತು. ಅದಾದಮೇಲೆ ಮುಂದೆ ಹಾಗೆ ಬದಲಾವಣೆ ಮಾಡ್ಕೋತಾ ಹೋದಿವಿ. ಎಕ್ಸ್ಟರ್ನಲ್ ಸ್ಟೂಡೆಂಟಾಗಿ ಸೆವೆಂತು ಸಿಕ್ಸ್ತು ಎಲ್ಲ ಎಕ್ಸ್ಟರ್ನಲ್ಲು. ನಾನು degree B A holder, but Swami Vivekananda ಆಗಿರೋದು ಶಿಕ್ಷೆ ಬಿ ಬಿ ಎ ನಂದು, ಬಟ್ ನಾನು ಎಲ್ಲ ಎಕ್ಸ್ಟರ್ನಲ್ಲು.
ಜೀವನದಲ್ಲಿ ದೊಡ್ಡವರಾಗಿ ಬೆಳೀಬೇಕು ಅಂದ್ರೆ ಏನೋ ಒಂದ್ ಚಿಕ್ಕದಾಗಿ ಶುರು ಮಾಡ್ಬೇಕು. ಅದನ್ನ ಗೊತ್ತಿಲ್ಲದ ವಯಸ್ಸಲ್ಲೇ ಶುರು ಮಾಡಿದ್ದ ವ್ಯಕ್ತಿ ರವಿಯವರು. ಚೀಲ ಮಾರೋದೊಂದೇ ಅಲ್ಲ, tractor driving, car driving, pigmy collector, share market, ಹೀಗೆ ಹತ್ತಾರು. ಎಸ್ಎಲ್ಸಿ ಇರುವಾಗ್ಲೇ ಕಂಪ್ಯೂಟರ್ ಸೆಂಟರ್ ಓಪನ್ ಮಾಡಿದ್ರು. ಹೀಗೆ ಒಂದಲ್ಲ ಎರಡಲ್ಲ, ಬಟ್ ಒಂದು ಸೋಲು ರವಿ ಎಸ್ ಪೂಜಾರಿಯವರನ್ನ ಫಿನಿಕ್ಸ್ನಂತೆ ಪುಟಿದೇಳುವಂತೆ ಮಾಡ್ತು.
ಮೊದಲಿಗೆ ನಾನು ಪಿ ಅದು ಪಿಗ್ಮಿ ಏಜೆಂಟ್ ಆಗಿರ್ಬೋದು, ಟ್ರ್ಯಾಕ್ಟರ್ ಡ್ರೈವರ್ ಆಗಿರ್ಬೋದು, ಕಾರ್ ಡ್ರೈವರ್ ಆಗಿರ್ಬೋದು, P S C L agent, re network marketing, S T D machine sales and service, xerox machine sales and service, ಈಗ ಅನೇಕ ನಾನಾ ಥರದಿಂದ. ಆಮೇಲೆ ಬಂದು ಟೂ ತೌಸಂಡ್ ಏಯ್ಟಿಗೆ ನಾನು ಶೇರ್ ಮಾರ್ಕೆಟ್ ಬಂದೆ ರಿಲಯನ್ಸ್ ಮನಿಯಲ್ಲಿ. ರಿಲಯನ್ಸ್ ಮನಿಯಲ್ಲಿ ಟೂ ತೌಸಂಡ್ ಏಯ್ಟ್ದಿಂದ ನಾನು ಟ್ರೇಡ್ ಮಾಡ್ತಿದ್ನಿ Bombay Stock Exchange, B S C, N S C. ಅಲ್ಲಿ ಸ್ವಲ್ಪ ನನಗೆ ಹೆಲ್ಪ್ ಆಯಿತು ಫೈನಾನ್ಸಿಯಲಿ, ಅಂದರೆ ಸ್ಟೇಬಲ್ ಆಗಲಿಕ್ಕೆ. ಅಲ್ಲಿವರೆಗೆ ನಂಗೆ ಸಾಲದ ಹೊರೆ ಇತ್ತು. ಸಾಲ ಯಾಕೆ ಮಾಡ್ಕೊಂಡಿದ್ನಿ ಅಂತಂದರೆ ನಾ ಎಸ್ ಎಸ್ ಎಲ್ ಸಿಗೆ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಹಾಕಿಬಿಟ್ಟಿದ್ನಿ. ಅದನ್ನೆಲ್ಲ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಲುಸ್ಕಾನ್ ಆದೀವಿ. ಯಾಕಂದರೆ ಲುಸ್ಕಾನ್ ಆಗೋದು ಸಹಜ. ಒಬ್ಬ ಎಸ್ ಎಸ್ ಎಲ್ ಸಿ ಹುಡುಗ ಹದಿನಾರು ವರ್ಷ, ಹದಿನಾರು ವರ್ಷದಲ್ಲಿ ವ್ಯವಹಾರಿಕ ಜ್ಞಾನ ಕಡಿಮೆ ಇರುತ್ತೆ. ಅಂಥದ್ರಾಗೆ ನಾವು ಯಾಕೆ ಅದನ್ನೆಲ್ಲ ತೊಗೊಂಡಿವಿ ಮಾಡಬೇಕು ಅಂತಂದ್ರೆ ಒಂದು ಚಾಲೆಂಜ್ ಬದುಕು, ಏನೋ ಒಂದು ಮಾಡೋಣಪ್ಪ, ಪ್ರಯತ್ನ ಮಾಡೋಣ ಅಂತ ಹೇಳಿ, ಆಯುಷ್ ಕಡಿಮೆ ಇರುವಂಥ ಆಯುಷ್ಯದಲ್ಲಿ ಏನಾದರೂ ಮಾಡೋಣ ಅಂತ ಚಾಲೆಂಜ್ ತೊಗೊಂಡು ಹೋದಾಗ ಅಲ್ಲಿ ಸ್ವಲ್ಪ ಸೋಲಾತು. ಆ ಅನುಭವನೂ ಭಾಳ, ಸೋಲು ಕೂಡ ಒಂದು ದೊಡ್ಡ ಅನುಭವ, ದೊಡ್ಡ ಪಾಠ ಕಲಿಸ್ತು.
ಇಷ್ಟೆಲ್ಲಾ ಕೆಲಸಗಳಿಗೆ ಕೈ ಹಾಕಿದ್ದ ರವಿಯವರಿಗೆ ಮುಂದೆ ಇದಕ್ಕಿಂತ ದೊಡ್ಡ ದೊಡ್ಡ ಕೆಲಸಗಳಿಗೆ ಧುಮುಕುವಂತಹ ಕೆಚ್ಚೆದೆ ಬಂದುಬಿಡುತ್ತೆ. ಆ ಕಿಚ್ಚಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹುಟ್ಟಿದ್ದೇ ಈ ಆರ್ ಎಸ್ ಪಿ ಬಿಲ್ಡರ್ಸ್.
ಎರಡು ಸಾವಿರದ ಎಂಟಕ್ಕೆ ಏನು ಸ್ವಲ್ಪ ಟ್ರೇಡಿಂಗ್ ಮಾರ್ಕೆಟಿಂಗ್ ಬಂದೀವಿ. ಅಲ್ಲಿಂದ ಬಂದುಬಿಟ್ಟು ಸ್ವಲ್ಪ ಮೊದಲಿಗೆ ಏಜೆಂಟಾಗಿ ಕಾರ್ಯ ಮಾಡಿದ್ದೀವಿ. ರಿಯಲ್ ಎಸ್ಟೇಟ್ ಏಜೆಂಟು, ಸುಮಾರು ಒಂದು ಪ್ಲಾಟ್ ಕೊಡಿಸೋದು, ಎಂಟು ಸಾವಿರ ಕೊಡೋದು, ಈ ಥರ ಬರ್ತಾಯಿತ್ತು. ಜೊತೆಗೆ ಅಲ್ಲಿಂದ ಒಂದು ಮನೆ ಕಟ್ಟಡ ಸ್ಟಾರ್ಟ್ ಮಾಡಿದ್ದೀವಿ. ಹಣಕಾಸಿನ ಒಂದು ಅನುಕೂಲ ಆದಾಗ ಮನೆ ಕಟ್ಟಡಗಳನ್ನು ಕಟ್ಟೋದು, ಕೊಡೋದು, ಮಾರೋದು ಮಾಡೋದ್ರಿಂದ ಸ್ವಲ್ಪ ದೃಢೀಕರಣ ಹಣವನ್ನು ಹೂಡಿಸ್ಕೊಂಡು ಮಟ್ಟು ಎರಡು ಸಾವಿರದ ಇಪ್ ಹತ್ತೊಂಬತ್ತರಲ್ಲಿ ನಾನು R S P land developers and builders ಅಂತ ಸಂಸ್ಥೆ ಹುಟ್ಟಾಕಿದ್ನಿ. ಅಲ್ಲಿಂದ ಸುಮಾರು ಲೇಔಟ್ಗಳನ್ನು ಮಾಡಿದ್ದೀವಿ. ಈಗ ಆ ಥರ ಆ್ಯಕ್ಚುಲಿ ಇದು ಬರಲ್ಲ. ಒಂದು ನಾನು ಸ್ವಂತಾಗಿ ಒಂದು ಮೂರು ಲೇಔಟ್ ಮಾಡಿದ್ದೀನಿ ಅಥಣಿಯಲ್ಲಿ, ಮೂರು ನಾಲ್ಕು ಲೇಔಟ್ ಮಾಡಿದ್ದೀವಿ.
ರವಿಯವರು ಲೇಔಟ್ಗಳನ್ನ ಕಟ್ಟಿ ಕೊಂಡುಕೊಳ್ಳೋಕೆ ಆಗದವರಿಗೆ ಕಡಿಮೆ ಬೆಲೆಗೆ ಕೊಡಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡು ರಿಯಲ್ ಎಸ್ಟೇಟ್ಗೆ ಇಳಿದವರು. ಬಡವರಿಗೆ ಈ ಥರ ಎಷ್ಟೋ ನಿವೇಶನಗಳನ್ನ ಕೊಟ್ಟಿರುವ ಉದಾಹರಣೆಗಳಿವೆ. ಬಡವನ ಗುಡಿಸಲನ್ನು ಗುಡಿಯಾಗಿ ಮಾಡುವವನೇ ದೇವರು ಅನ್ನೋ ಜನ ಈಗ ರವಿ ಎಸ್ ಪೂಜಾರಿಯವರ ಫೋಟೋನ ಮನೆಯಲ್ಲಿಟ್ಕೊಂಡಿದ್ದಾರಂತೆ.
ಯಾವುದೇ ಥರ ಹಣದ ಬಗ್ಗೆ ಅಥವಾ ಬಿಸ್ನೆಸ್ ಬಗ್ಗೆ ಇವತ್ತಾದರೂ ಸ್ಟಿಲ್ ನಾನು ಕಮರ್ಷಿಯಲ್ ವ್ಯಾಪಾರಿ ಅಲ್ಲ. ಭಾಳ ಜನರನ್ನು ನೀವು ಕೇಳ್ಬೋದು, ಕಮರ್ಷಿಯಲ್ ಯಾರ ಬಡತನ ಕಷ್ಟ ಅಂತ ಬರ್ತಾರಲ್ಲ ಅವರಿಗೆ ನಾನು ಕಡಿಮೆ ರೇಟ್ ದರಗಳಿಗೆ ಪ್ಲಾಟ್ಗಳನ್ನು ಕೊಟ್ಟಿವಿ, ಕಡಿಮೆ ರೇಟ್ದಾಗೆ ಮನೆಗಳನ್ನು ಕೊಟ್ಟಿದ್ದೀವಿ. ನೀವು ಇವತ್ತು ಎಷ್ಟೋ ಜನ, ನಾನು ಹೇಳಿದರೆ ತಪ್ಪಾಗತ್ತೆ, ಎಷ್ಟೋ ಜನ ಫೋಟೋ ಆ ಮನೆಯಲ್ಲಿಟ್ಟಾರ ನಂದ ಒಂದು ನನ್ನ ನೆನಪಿಗಿರಲಿ ಅಂತ ಹೇಳಿ ಫೋಟೋಗಳನ್ನು ತೊಗೊಂಡಿಟ್ಕೊಂಡಾರು. ಯಾಕೆಂದರೆ ಇವತ್ತಿನ ಸಮಾಜ ಹೆಂಗೈತಿ, ಒಂದು ರೂಪಾಯಿಗೇನು ವಿಚಾರ ಮಾಡುವಂಥ ಸಮಾಜ. ನೀವು ಇಷ್ಟೊಂದು ಕಡಿಮೆ ದರದಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ಟಾಗ ಆ ಹೆಚ್ಚು ಸಹಜವಾಗಿ ಅವರಲ್ಲಿ ಭಾವನೆ ಬಂದೇ ಬರುತ್ತೆ. ಹೀಗಾಗಿ ಒಂದೇನೋ ಗೊತ್ತಿಲ್ಲ, ಗಾಡ್ ಗಿಫ್ಟ, ದೇವರ ಆಶೀರ್ವಾದ, ಜನ ಪ್ರೀತಿಸ್ತಾರೋ, ಜೊತೆ ನಾವು ಕೂಡ ಕೊಡ್ಬೇಕು ಅನ್ಸತ್ತೆ.
ಮಡ್ಡಿಯಿಂದ ಬಂದ ಬಂಗಾರದ ಕಡ್ಡಿಯಾಗಿ ಬೆಳೆದ ರವಿ ಎಸ್ ಪೂಜಾರಿ ತನ್ನೊಂದಿಗಿದ್ದವರು, ತನ್ನೂರವರು ಬಂಗಾರದಂತೆ ಬದುಕನ್ನ ನಡೆಸಬೇಕು ಅಂತ ಅನೇಕ ಸೇವಾ ಕಾರ್ಯಗಳಿಗೆ ಶ್ರೀಕಾರ ಹಾಕ್ತಾರೆ. ಅವರ ಉದ್ದೇಶ ಮಾತ್ರ ನಿಜಕ್ಕೂ ಮೆಚ್ಚಿ ಅಕ್ಷರಗಳಲ್ಲಿ ಅಚ್ಚೊತ್ತುವಂಥದ್ದು.
ಈ ಜನರಿಗೆ ಕೊಡ್ತಕ್ಕಂಥ ಹೋಗುವಂಥ ಸಂದರ್ಭದಾಗ ಜನ ಕೊಡುವಂಥ ಪ್ರೀತಿ, ಜನ ಕೊಡುವಂಥ ಜೈಕಾರ, ಜನ ಕೊಡುವಂಥ ಅಭಿಮಾನ, ಜನ ಕೊಡುವಂಥ ಪ್ರೀತಿ, ಇದನ್ನೆಲ್ಲ ನೋಡಿಬಿಟ್ರೆ ಇನ್ನೂ ಸಮಾಜಕ್ಕೆ ನಾವು ಏನಾದರೂ ಮಾಡಬೇಕನ್ನುವಂಥ ಹುಮ್ಮಸ್ ಬರುತ್ತೆ. It is A powerful, ಏನೇನು ಹೇಳ್ಬೇಕಂದ್ರೆ ಒಂದು ಅದ್ಭುತವಾಗಿರ್ತಕ್ಕಂಥ ಅದೊಂದು ಶಕ್ತಿ ನಮಗೆ ಕೊಡತ್ತೆ. ಜನರಿಗೆ ಕೊಟ್ಟಾಗ ಜನರು ಕೊಡುವಂಥ ಶುಭ ಹಾರೈಕೆ ಐತಲ್ಲ, ಅದು ಒಂದು ದೊಡ್ಡ ಶಕ್ತಿ ಕೊಡತ್ತೆ. ಆ ಶಕ್ತಿಯಿಂದ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಐತಿ. ನಾನು ಯಾಕೆ ಇಷ್ಟೊಂದು ಎಫರ್ಟ್ ಮಾಡ್ತೀನಿ, ಇಷ್ಟೊಂದು ಹಾರ್ಡ್ ವರ್ಕ್ ಮಾಡ್ತೀವಿ ಅಂತಂದರೆ, ಒಂದು ಸಮಾಜದಲ್ಲಿ ಏನಾದರೂ ಒಂದು ಸಾಧನೆ ಮಾಡಿ ಸಮಾಜಕ್ಕೆ ನಮ್ಮ ಕೊಡುಗೆ ಬೇಕು, ಸಮಾಜಕ್ಕೆ ಕಾಂಟ್ರಿಬ್ಯೂಷನ್ ಬೇಕು. ಒಬ್ಬ ಹುಟ್ಟಿದ ಜೀವಿ ಹಾಗೆ ಹೋಗೋಕ್ಕಿಂತಲೂ ಈಗೆಲ್ಲ ನಾವು ಗಾಳಿ ಎಲ್ಲ ಫ್ರೀಯಾಗಿ ತೊಗೋತೀವಿ, ನೀರೆಲ್ಲ ಫ್ರೀಯಾಗಿ ತೊಗೋತೀವಿ, ಈ ಸಮಾಜದ ನಿಸರ್ಗವನ್ನು ನಾವು ಫ್ರೀಯಾಗಿ ಬಳಸ್ತೀವಿ ಅಂದಾಗ ಸಮಾಜಕ್ಕೆ ನಾವು ಏನೂ ಕೊಡದೆ ಹೋದರೆ ತಪ್ಪಾಗತ್ತೆ. ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ಸಮಾಜಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಇರಬೇಕು. ಹಂಗಂತ ಹೇಳಿ ನಾವು ಬೆಳಗ್ಗೆ ಹತ್ತು ಗಂಟೆಗೆ ಎದ್ದು ಏನೇನೋ ಮಾಡಿಕೊಂಡು ಟೈಮ್ ಪಾಸ್ ಮಾಡಿದರೆ ಆಗಲ್ಲ. ಅದರದೇ ಆಗಿರ್ತಕ್ಕಂಥ ಬದ್ಧತೆ, ತತ್ವ ಸಿದ್ಧಾಂತ, ಸಮಯ ಪ್ರಜ್ಞೆ, ತಾಳ್ಮೆ ಇವೆಲ್ಲ ವಹಿಸ್ಕೊಂಡ್ಬಿಟ್ಟು ಸಾಧನೆ ಮಾಡ್ತೀನಿ ಅಂತ ಹೊರಟವನಿಗೆ ಸಾಧನೆ ಖಂಡಿತ ಸಿಗತ್ತೆ.
ರವಿ ಎಸ್ ಪೂಜಾರಿಯವರಲ್ಲಿ ಸಮಾಜ ಸೇವೆ ಹುಟ್ಟಿದ್ದು ತನಗೆ ಸಿರಿತನ ಒಲಿದ ಮೇಲೆ ಅಲ್ವೇ ಅಲ್ಲ. ಬಡತನದಲ್ಲಿದ್ದಾಗ್ಲೇ ಅವರು ಬಡವರಿಗಾಗಿ ಫ್ರೀ ಆಂಬ್ಯುಲೆನ್ಸ್ ಸರ್ವಿಸ್ ಕೊಟ್ಟಿದ್ರು. ಇವರ ಸೇವೆಗಳನ್ನ ನೋಡಿದ್ರೆ ನಿಜಕ್ಕೂ ಅಚ್ಚರಿಯಾಗತ್ತೆ. ಆ ಅಚ್ಚರಿಗಳಲ್ಲಿ ಈ ಆಂಬ್ಯುಲೆನ್ಸ್ ಸರ್ವಿಸ್ ಕೂಡ ಒಂದು.
ನಾನು ಬಾಡಿಗೆ ಮನೆಯಾಗಿದ್ದಾಗೆ ಒಂದು ಆಂಬುಲೆನ್ಸ್ ಇತ್ತು. ಆ ಥಾಟ್ ಹೆಂಗೆ ಬಂತು ಅಂತಂದರೆ, ನಾನು ಒಂದು ಸರ್ಕಾರಿ ಹಾಸ್ಪಿಟಲ್ದಿಂದ ಮನೆಗೆ ಹೋಗ್ತಾ ಇದ್ದೆ, ಅಲ್ಲಿ ನಿಂತಿದ್ನಿ. ಒಂದು ಐದು ದಿವಸಿನ ಸುಗೂಸನ್ನು ಒಬ್ಬ ತಾಯಿ ಅದನ್ನು ಸುತ್ತಕೊಂಡ್ಬಿಟ್ಟು, ಅದನ್ನು ಸುತ್ತಕೊಂಡು ಅದನ್ನು ಬೈಕ್ ಮೇಲೆ ನಡು ಇಟ್ಕೊಂಡು ಮನೆಗೆ ಹೋಗೋದು ಸೀನ, ಅದೊಂದು ತಲೆಗೆ ಅದನ್ನು ನೋಡಿದಾಗ ಇಲ್ಲಿ ಮನಸ್ಸಿಗೆ ಬೇಜಾರು ಅನ್ನಿಸ್ತು. ಯಾಕೆಂದರೆ ಒಂದು ಸಣ್ಣ ಕೂಸು, ಐದು ವರ್ಷದ ಐದು ಸಾರಿ ಐದು ದಿನದ ಕೂಸು ಮಳೆಯಲ್ಲಿ ಬೆಂದುಬಿಟ್ಟು, ಮಳೆ ಚಿಂಚರ ಮಳೆ ಇತ್ತು ಅಂಥದ್ರಿಂದ ಸುಮಾರು ಅಲ್ಲಿ ಹೋಗಿ ಮನೆ ಮುಟ್ಟಬೇಕಂದ್ರೆ ಆ ಮಗುವಿನ ಪರಿಸ್ಥಿತಿ ಏನು, ಆ ಬಾಣತಿಯ ಪರಿಸ್ಥಿತಿ ಏನು ಅಂತ ಆಲೋಚನೆ ಮಾಡಿಬಿಟ್ಟು ಅದು ಮನಸ್ಸಿಗೆ ಬೇಜಾರಾಯಿತು. ಅವಾಗ ಅದೇ ಅಲ್ಲೇ ಥಾಟ್ ಬಂತು ನನಗೆ, ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಉಚಿತ ಕೊಡೋಣ, ಹೆರಿಗೆ ಆದವರಿಗೆ ಮಗು ಮತ್ತು ತಾಯಿ ಸುರಕ್ಷಿತವಾಗಿ ಅವ್ರ ಮನೆಗೆ ಮುಟ್ಲಿ ಅನ್ನುವಂಥ ಆಲೋಚನೆ ನಾನು ಬಾಡಿಗೆ ಮನೆಯಲ್ಲಿ ಇದ್ದಾಗ ಬಂತು. ಅವಾಗೇ ನಾನು ದೊಡ್ಡ ಕಾರ್ಯಕ್ರಮ ಮಾಡಿ ಸುವರ್ಣ ಕರ್ನಾಟಕ ಜನಸೇವಾ ಸಂಸ್ಥೆ ಹುಟ್ಟಾಕಿ ಅದರ ಮುಖಾಂತರ ಕೊಡುವಂಥ ವ್ಯವಸ್ಥೆ ಮಾಡಿದ್ವಿ.
ರವಿ ಎಸ್ ಪೂಜಾರಿಯವರು ಉದ್ಯಮಿಯಾಗಿ ಹಣ ಗಳಿಸಬೇಕು ಅಂದ್ಕೊಳ್ಳಿಲ್ಲ, ಲೇಔಟ್ ಮಾಡಿ ಕಮರ್ಷಿಯಲ್ ಆಗಿರ್ಬೇಕು ಅಂತಾನೂ ಅಂದ್ಕೊಳ್ಳಿಲ್ಲ. ಜನರಿಗೆ ಸೇವೆ ಮಾಡಬೇಕು ಅನ್ನುವ ಸದುದ್ದೇಶವನ್ನ ಇಟ್ಕೊಂಡು ಬೆಳೆದಂಥ ಸೇವಕ. ಅವರ ಮತ್ತೊಂದು ದೇವರೇ ಮೆಚ್ಚುವಂತಹ ಸೇವೆ ನಿತ್ಯ ಅನ್ನದಾಸೋಹ.
ಈಗ ದಾಸೋಹ ಅಂತ ಬಂದಾಗ ನಮಗೆ ದಾಸೋಹ ಮಾಡಬೇಕಂತೂ ಮೊದಲೇ ಕನ್ಸೆಪ್ಟ್ ಬಂದಾಗ, ನಾನು ಹಸಿವಿನಿಂದ ಬಳಲಿದಾಗ ನನಗೆ ಒಂದೊಂದು ರೂಪಾಯಿನೂ ಫ್ರೀ ಬಜಿ ತಿನ್ನಲಿಕ್ಕೆ ಹತ್ತು ರೂಪಾಯಿ ಇಲ್ಲದಂಥ ಸಂದರ್ಭ ದಿವಸಗಳನ್ನು ನಾನು ಅಥಣಿಯಲ್ಲಿ ಕಳೆದಿದ್ದೀನಿ. ಬೀದಿ ಬೀದಿಗಳಲ್ಲಿ ಅಲ್ದಿದ್ದೀನಿ. ಬೈಕ್ ತೊಗೊಂಡು ಹೋಗುವಾಗ ಸೈಡ್ ಯಾರೋ ಕೂತು ಡ್ರಾಪ್ ಮಾಡ್ತೀನಿ ಅಂತಂದಿಲ್ಲ ಅಂಥ ಅವಮಾನಗಳನ್ನು ಅನುಭವಿಸಿದಾಗ ನಮಗೆ ಸಹಜವಾಗಿ ಅಂಥ ಪರಿಸ್ಥಿತಿಯಲ್ಲಿ ಅನ್ನ ಸಿಗದಾಗ, ನಮಗೆ ಭಗವಂತ ಏನೋ ಕೊಟ್ಟಾಗ ಅದರಿಂದ ಸೇರ್ ಮಾಡಬೇಕನ್ನುವಂಥ ಆಲೋಚನೆ ಬಂದಾಗ ನಾನು ಮೊಟ್ಟ ಮೊದಲು ಆಲೋಚನೆ ಮಾಡಿದ್ದು ನಮ್ಮ ಮನೆಯಲ್ಲೇ ತಯಾರಾಗಬೇಕು ಆಹಾರ, ಅದನ್ನೇ ನಿರ್ಗತಿಕರು ಅನಾಥರಿಗೆ ಪ್ರತಿ ಮಧ್ಯಾಹ್ನ ಬಡಿಸ್ಬೇಕು ಅಂತ ಆಲೋಚನೆ ಬಂತು. ಅಲ್ಲಿಂದ ಸುಮಾರು ಎರಡು ವರ್ಷಗಳ ಹತ್ತಿರ ಬತ್ತೀಗ ನಮ್ಮ ರಮೇಶಣ್ಣ ಜಾರಕಿಹೊಳಿಯವರು ನಮ್ಮ ಅತ್ಯಂತ ಆತ್ಮೀಯರು, ನನ್ನ ರಾಜಕೀಯ ಗುರು ಅಂತ ಭಾಳ ಸಲ ಹೇಳ್ಕೊಂಡಿದ್ದೀನಿ ಅವ್ರನ್ನ. ಅವರ ಅವರ ಅಮೃತ ಹಸ್ತದಿಂದ ಸ್ಟಾರ್ಟ್ ಆಗಿರ್ತಕ್ಕಂಥ ದಾಸೋಹ ಎರಡು ವರ್ಷ ಹತ್ತಿರ ಹತ್ತಿರ ಬತ್ತು, ಸಕ್ಸಸ್ಫುಲ್ಲಾಗಿ ಪ್ರತಿ ದಿವಸನೂ ನಡೆಯುತ್ತೆ.
ಆರ್ ಎಸ್ ಪಿ ಬ್ರ್ಯಾಂಡ್ನಲ್ಲಿ ಎಷ್ಟೋ ಸೇವೆಗಳನ್ನ ಮಾಡಿರೋ ರವಿಯವರು ಮುಂದೆ ಇದೇ ಬ್ರ್ಯಾಂಡ್ನಲ್ಲಿ ಫಿಲಂ ಪ್ರೊಡಕ್ಷನ್ಸ್ ಕೂಡ ಶುರು ಮಾಡ್ತಾರೆ. ಅದೇ R S P film production ಆಗಿ ಬೆಳ್ಳಿ ತೆರೆಗೂ ಪದಾರ್ಪಣೆ ಮಾಡುತ್ತೆ. ರವಿಯವರು ಸಿನಿಮಾ ಇಂಡಸ್ಟ್ರಿಗೆ ಕಾಲಿಡೋಕು ಒಂದ್ ಕಾರಣ ಇದೆ.
ನನಗೆ ಏನಾಯಿತು ಅಂತಂದರೆ, ಅನೇಕ ಉತ್ತರ ಕರ್ನಾಟಕದ ಕಲಾವಿದರು ಬೆಂಗಳೂರಿಗೆ ಹೋಗಿ ಬೇರೆ ಪ್ರೊಡ್ಯೂಸರ್ಗಳ ಮನೆಗೆ, ನಿರ್ಮಾಪಕರ ಮನೆಗೆ ಅಲೆದಾಡಿ ಬಂದು ಅವರ ಪರಿಸ್ಥಿತಿಯನ್ನು ನೋಡಿ ಅವರು ನಮಗೆಲ್ಲ ಹೇಳಿದಾಗ ಅದು ನಮಗೆ ಭಾಳ ಬೇಜಾರು ಅನ್ನಿಸ್ತಾ ಇತ್ತು. ನಾವು ಉತ್ತರ ಕರ್ನಾಟಕದ ಕಲಾವಿದರಿಗೆ ಒಂದು ಅವಕಾಶ ಕೊಡಬೇಕು, ಈ ಸಿನಿಮಾ ರಂಗದಲ್ಲಿ ಕೆಲಸ ಮಾಡುವಂಥ ಟೆಕ್ನಿಷಿಯನ್ಗಳಿಗೆ ಉದ್ಯೋಗ ಕೊಡಬೇಕು, ನಂದು ನಮ್ಮದೇ ಆಗಿರ್ತಕ್ಕ ಉತ್ತರ ಕರ್ನಾಟಕದಲ್ಲಿ ಒಂದು ಸಿನಿಮಾ ರಂಗವನ್ನು ಬೆಳೆಸಬೇಕು ಅನ್ನೋಂಥ ಅಭಿಲಾಷೆ ನಂದು ಐತಿ. ಅದನ್ನು ಬೆಳೆಸೇ ಬೆಳೆಸ್ತೀವಿ ಅನ್ನೋಂಥ ಒಂದು ವಿಚಾರದೊಂದಿಗೆ ಹೊಂಟಿದ್ದೇನೆ ಈಗ.
ಈಗ ನಿಮ್ಗೆಲ್ಲ ಒಂದ್ ಪ್ರಶ್ನೆ ಉಳ್ದಿರತ್ತೆ, ಇವರನ್ನ ಬಂಗಾರದ ಮನುಷ್ಯ ಅನ್ನೋಕೆ ಏನ್ ಕಾರಣ ಅಂತ.
ಬಂಗಾರದ ಮನುಷ್ಯ ಅನ್ಲಿಕ್ಕೆ ಕಾರಣ ಏನಂತಂದರೆ, ನನಗೆ ಮುಂಚೆ ಆದರೂ ಬಂಗಾರದ ಮನುಷ್ಯ ಅಂತಿದ್ರು. ಹೆಂಗೆ ಅಂತಂದರೆ, ಈಗಾದರೂ ಕೆಲವೊಂದು ವೇದಿಕೆಗಳ ಮೇಲೆ ಭಾಷಣ ಮಾಡ್ತಾ ಇರುವಾಗ ರವಿ ಪೂಜಾರಿ ಅವರು ಬಂಗಾರ ಹಾಕ್ಕೊಂಡಿದ್ರೆ ಮಾತ್ರ ಬಂಗಾರ ಮನುಷ್ಯ ಅಂತ ಹೇಳಲ್ಲ ನಾವು ಅವರಿಗೆ. ಅವ್ರ ಒಳಗಿನ ಮನಸ್ಸು ಕೂಡ ಬಂಗಾರದ ಐತಿ, ಆ ಕಾರಣಕ್ಕೋಸ್ಕರ ಅವರಿಗೆ ನಾವು ಬಂಗಾರದ ಮನುಷ್ಯ ಅಂತೀವಿ ಅಂತ ಅಂದಾಗ ಇದೇ ವೈರಲ್ ಹಾಕೋತ ಹೋತು. ಒಬ್ರು ಯಾರೋ ಭಾಷಣದಾಗ ಅಂದಾಗ, ಸ್ಪೀಚ್ದಾಗ ಅಂದಾಗ, ಮಾತಾಡ್ತಾ ಮಾತಾಡ್ತಾ ಹೋದಾಗ ಹಿಂಗಾಗಿ ಅದು ಬಂಗಾರದ ಮನುಷ್ಯ ಅಂತ ಆಯಿತು.
ಇಂತಹ ಬಂಗಾರದ ಮನುಷ್ಯನಿಗೆ ಜನ್ಮ ಕೊಟ್ಟಿದ್ದಕ್ಕೆ ಹೆತ್ತವರಿಗೆ ತುಂಬಾ ಖುಷಿ ಇದೆ. ಆ ಖುಷಿಯನ್ನ ತಾಯಿಯ ಮಾತಲ್ಲೇ ಕೇಳಿ.
ಅದ್ರ ಬಗ್ಗೆ ನಮ್ಗೆ ಹೌಸ್ತಮ್ಮ. ದಾನ ಧರ್ಮ ಮಾಡ್ಲೇನು ಹೌಸ, ಮಂದಿ ಮುಂದೆ ಹೇಳ್ತೀವಿ ಕೇಳ್ತೀವಿ, ನನ್ನ ಮಗ ಹಂಗಿದ್ದ ಈಗ ಹಿಂಗಾಗ್ಯಾನು ಎಲ್ಲ ಹೇಳ್ಕೋತೀವಿ ಕೇಳ್ಕೊತೀವಿ, ನಮಗೂ ಸುಖ ಐತಿ. ಎಷ್ಟು ಸಂತೋಷ ಹೇಳ್ರು ನಮಗೆ ತೀರ್ದೈತಮ್ಮ. ಅತನ್ಯಾಗ ಒಂದು ಮನೆ ಐತಿಲ್ಲತ್ತ ನಾನು ನನ್ನ ಮಂದಿ ಮಕ್ಳ ಮುಂದೆ ಹೇಳ್ತೀನಿಲ್ಲ ಅನ್ಕೊಂಡಿನ್ನೆ, ಅದ್ರಾಗ ಅತನಿ ನಂದು ಅರ್ಧ ಊರಾಗೈತಿ ನನ್ನ ಮಗಂದಿಂದ ಅಂತ ಹೇಳಿ ನಾ ಈಗ ಮಂದಿ ಮುಂದೆ ಹೇಳ್ತೇನೆ.
ತಾನಿಷ್ಟೇ ಬೆಳೀತಾ ಇದ್ರೂ ಅದರಲ್ಲಿ ಫ್ಯಾಮಿಲಿ ಸಪೋರ್ಟ್ ಕೊಂಚವಾದ್ರೂ ಇರಲೇಬೇಕು. ಕಷ್ಟದ ಸಮಯದಲ್ಲೇ ಮದುವೆಯಾಗಿದ್ದ ರವಿಯವರ ಮೇಲೆ ಅನೇಕರಿಗೆ ನಂಬಿಕೆ ಇರ್ಲಿಲ್ವಂತೆ. ಬಟ್ ಈಗ ರವಿಯವರ ಪತ್ನಿಗೆ ಮಾತ್ರ ಪತಿಯೇ ಹೀರೋ.
ಸಿನಿಮಾದಾಗ ಒಂದು ಕತೆ ಇರ್ತೈತ್ರಲ್ಲ, ಅದಕ್ಕೆ ಹೋಲ್ಸ್ಲಾಕ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ತ್ರೀ ಅವರ್ಸ್ ಒಳಗೆ ಹೇಳ್ತಾರೆ ರೀ ಎಲ್ಲ, ಒಬ್ಬ ಸಾಧಾರಣ ಕುಟುಂಬದಾಗ ಒಬ್ಬ ಹುಟ್ಟಿರ್ತಾನೆ ರೀ, ಒಂದು ಏನೋ ಎಲ್ಲ ಕಷ್ಟಪಟ್ಟು ಏನೋ ಒಂದು ಸಾಧನೆ ಮಾಡ್ತಾನೆ. ಅದಾಗ ಲಾಸ್ಟ್ಗೆ ಒಬ್ಬ ಏನು ಪವರ್ಫುಲ್ ಮ್ಯಾನ್ ಆತನ್ರಲ್ಲ, ಅದು ನಮ್ಮವ್ರ ಅಂತೇಳಿ.
ಇವರ ಸಾಮ್ರಾಜ್ಯದಲ್ಲಿ ಇದು ಮುಕ್ತಾಯ ಅಲ್ಲ, ಇದೇ ಆರಂಭ, ಜನಪ್ರೇಮದಾರಂಭ. ಈ ಮಹಾ ಸಾಧಕ ಆರ್ ಎಸ್ ಪಿ ಗ್ರೂಪ್ನ ಮುಖ್ಯಸ್ಥರಾದ ರವಿ ಎಸ್ ಪೂಜಾರಿಯವರಿಗೆ news first star of Karnataka ಪ್ರಶಸ್ತಿ ನೀಡಿ ಗೌರವಿಸಿದೆ.
Mister Ravi S Pujari, founder, R S P Group, Athani, Belagavi ಜಿಲ್ಲೆ.
ಆ್ಯಕ್ಚುಲಿ ಈ ಪ್ರಶಸ್ತಿ ಭಾಳ ಹೆಮ್ಮೆಯ ವಿಷಯ. ಯಾಕೆಂದರೆ ಒಬ್ಬ ಕಡುಬಡ ರೈತನ ಮಗನಾಗಿ ಹುಟ್ಟಿ ಇವತ್ತು ಬೆಂಗಳೂರು ಪ್ರತಿಷ್ಠಿತ ಒಂದು ಬೆಂಗಳೂರಿನಲ್ಲಿ ನ್ಯೂಸ್ ಫಸ್ಟ್ ಕೊಡ್ತಕ್ಕಂಥ ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿಯನ್ನು ಪಡಿತಾ ಇರೋದು ನನಗೆ ಅತ್ಯಂತ ಹೆಮ್ಮೆಯ ಸಂಗತಿ ಅಂತ ಹೇಳಿಕೆ ಬಯಸ್ತೇನೆ. ಈ ಅವಾರ್ಡನ್ನು ಬರಲಿಕ್ಕೆ ಕಾರಣ ಏನಂದರೆ, ಮೊದಲನೆಯಾಗಿ ನನ್ನೆಲ್ಲ ಅಥಣಿಯ ಜನತೆಗೆ, ನನ್ನ ಕುಟುಂಬದವರಿಗೆ, ನನ್ನ ಗೆಳೆಯರ ಬಳಗಕ್ಕೆ. ಯಾಕೆಂದರೆ ಒಬ್ಬ ರವಿ ಪೂಜಾರಿ ಮುಖ್ಯವಾಗಿ ಕಾಣಬಹುದು, ಆದರೆ ಅದ್ರ ಹಿಂದಿಗಡೆ ಬಹಳಷ್ಟು ಕೈಗಳು ಕೆಲಸ ಮಾಡಿ ಒಬ್ಬ ವ್ಯಕ್ತಿಯನ್ನು ಚಪ್ಪಾಳೆ ಮುಖಾಂತರ ಬೆಳೆಸಿರ್ತಾರೆ. ಅವರಿಗೆ ಈ ಅವಾರ್ಡನ್ನು ಅರ್ಪಣೆ ಮಾಡಲಿಕ್ಕೆ ಬಯಸ್ತೇನೆ.
ಆಸೆ ಇದ್ರೆ ಸಾಲೋದಿಲ್ಲ, ಹಠ ಇರಬೇಕು. ಗುರಿ ಇದ್ರೆ ಸಾಕಾಗಲ್ಲ, ಆ ಗುರಿ ತಲುಪೋಕೆ ದಾರಿ ತುಳಿಬೇಕು. ಸ್ಟಾರ್ ಆಫ್ ಕರ್ನಾಟಕ ಇದು ಸಾಧಕರ ಪ್ರಪಂಚ. ಈ ಪ್ರಪಂಚದಲ್ಲಿ ಅನೇಕ ಸಾಧಕರ ಸಂಗಮ ಆಗ್ತಲೇ ಇರತ್ತೆ, ನಿಮಗೆ ಸ್ಫೂರ್ತಿ ಸಿಗ್ತಾಲೇ ಇರತ್ತೆ. ಇದಾಗಿತ್ತು ಹೊತ್ತಿನ ವಿಶೇಷ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾರೆ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.